Hi ಟಡಾನ್, welcome back to my channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಆಬ್ವಿಯಸ್ಲಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ತಮ್ಮನ್ನೆಲ್ಲ ನೋಡಿ ತಿಳ್ಕೊಂಡಿರ್ತೀರ. ಎಸ್, ಇವತ್ತು ನಾನು home tour ಮಾಡ್ತಿದ್ದೀನಿ. ನಮ್ಮ ಮನೆ ಹೆಂಗಿದೆ ಅನ್ನೋದನ್ನ ನಿಮಗೆ ತೋರ್ಸೋಣ ಅಂತ. ಸೊ ಜಾಸ್ತಿ ವೇಟ್ ಮಾಡೋದು ಬೇಡ, ಬೇಗ ಹೋಗಿ ನೋಡ್ಕೊಂಬರೋಣ. ನಮ್ಮ ಮನೇಲಿ ಏನೇನೆಲ್ಲ ಇದೆ ಅನ್ನೋದನ್ನ ನಿಮಗೆ complete ತೋರಿಸ್ತೀನಿ. ಅದು ನೋಡೋದಕ್ಕಿಂತ ಮುಂಚೆ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ನೀವು ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Let's go. Okay, ಈಗ ನಮ್ಮನೆ ನೋಡೋದಕ್ಕೆ ನೀವೆಲ್ಲರೂ ರೆಡಿಯಾಗಿದ್ದೀರಾ ಅಲ್ವಾ? ಮೊದಲನೇದಾಗಿ ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣ ಇಲ್ಲಿ ದೇವ್ರ ಮನೆ ಇದೆ. ಸಿ, ನೀವು ದೇವ್ರ ಮನೆ ನೋಡ್ಬೋದು. ಕಂಪ್ಲೀಟಾಗಿ ಆಚೆ ವುಡ್ ವರ್ಕಲ್ಲಿ ಮಾಡಿಸಿದ್ದಾರೆ, ಒಳಗಡೆ ಟೈಲ್ಸ್ ಇದೆ. ಸೊ ನಮ್ಮನೆ ದೇವ್ರುಗಳು ಇಷ್ಟಿದೆ. ಅದಾಗಿ ನೆಕ್ಸ್ಟು ನಾವು ಎಂಟ್ರಿ ಕೊಟ್ಟಿದ ತಕ್ಷಣ ಇಲ್ಲಿ ಈ ಬ್ಯೂಟಿಫುಲ್ ಆದ ಪ್ರೊಫೈಲ್ ಇದೆ. ಡೋರಿಂದ ಎಂಟ್ರಿ ಕೊಟ್ಟಿದ ತಕ್ಷಣ ಲೆಫ್ಟ್ ಸೈಡಿಗೆ ಈ ಥರ ಇದೆ. ಈ ಥರ ಡೆಕೋರೇಟ್ ಮಾಡಿದ್ದೀನಿ ನಾನು ಪಾಟ್ ಆ್ಯಂಡ್ ಏನು ಲೀವ್ಸಲ್ಲಿ. ಸೊ ಇದು ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಆ್ಯಂಡ್ ನೋಡೋದಕ್ಕೂ ಲುಕ್ಕು ಚೆನ್ನಾಗಿರುತ್ತೆ ಎಂಟ್ರಿ ಕೊಟ್ಟಿದ ತಕ್ಷಣ. ಟಾಡಾನ್, ಸಡನ್ನಾಗಿ ಟರ್ನ್ ಆದರೆ ಇಲ್ಲಿ ಕಿಚನ್. ಕಿಚನಲ್ಲಿ ಏನೇನಿದೆ ಅಂತ ನಾನು ತೋರಿಸ್ತೀನಿ. ಇಲ್ಲಿ ಕಂಪ್ಲೀಟಾಗಿ ಈ ಥರ ವರ್ಕ್ ಆಗಿದೆ ನಮ್ಮನೆ ಕಿಚನ್. ಸೊ ಈಗ ನೆಕ್ಸ್ಟು ಕಿಚನ್ ನೋಡಾಯ್ತಲ್ವಾ? ಕಿಚನ್ ಪಕ್ಕನೇ ಒಂದು ರೂಮ್ ಇದೆ. ಇದು ಈ ರೂಮು ಯಾರ್ದಪ್ಪ ಅಂತ ಅಂದರೆ ಮೊದಲು ತೋರಿಸ್ತೀನಿ, ಆಮೇಲೆ ಹೇಳ್ತೀನಿ ಯಾರ್ದು ಅಂತ. ಸಿ, ಈ ರೂಮು ನಮ್ಮ ಮಮ್ಮಿ ಡ್ಯಾಡಿದು. ಸೊ ಸಿಂಪಲ್ಲಾಗಿ ಕ್ಯೂಟಾಗಿ ಚೆನ್ನಾಗಿದೆ. ಇದಿಷ್ಟೇ, ಇದರಲ್ಲಿ ಅಷ್ಟೇನೂ ಇಲ್ಲ. ಇಲ್ಲಿ ಒಂದು ವಾರ್ಡ್ರೂಬ್ ಇದೆ, ಬೆಡ್ ಇದೆ, ವಿಂಡೋ ಇದೆ, ಮಿರರ್ ಇದೆ ಅಷ್ಟೇ. ಸೊ ಈಗ ನೆಕ್ಸ್ಟ್ ನಾವು ನಮ್ಮ ಮನೆ ನೋಡ್ಕೊಂಬರೋಣ. ಓಕೆ, ರೂಮೆಲ್ಲ ನೋಡಾಯಿತು, ಕಿಚನ್ ನೋಡಾಯಿತು, ಈಗ ಮನೆ ನೋಡೋಣ. ಇಲ್ಲಿ ಸೋಫಾ ಇದೆ. ಠಣಾನ್, ರಾಜರ ಥರ ಮಲ್ಕೋಬೋದು, ರಾಣಿ ಥರನೂ ಮಲ್ಕೋಬೋದು. ಸೊ ಸೋಫಾ ಇಷ್ಟು ಕಂಪ್ಲೀಟಾಗಿದೆ. ಆ್ಯಂಡ್ ಇಲ್ಲಿ ಫ್ಲೋರ್ ಮ್ಯಾಟ್ ಹಾಕಿದ್ದೀವಿ. ಅದಾದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಟಿ ವಿ ಹತ್ರ ನಾವು ಫುಲ್ಲು ವುಡ್ ವರ್ಕ್ ಮಾಡಿಸಿದ್ದೀವಿ ಕಂಪ್ಲೀಟಾಗಿ. ಅಷ್ಟು ನೀಟಾಗಿ ನಾವು ಏನು ಇಟ್ಕೊಂಡಿಲ್ಲ, ಬಟ್ ಸ್ಟಿಲ್ ಹೆಂಗೆ ಬೇಕು ಹಂಗೆ ಇಟ್ಕೊಂಡಿದ್ದೀವಿ. ನಾವಿಲ್ಲಿ ಮನೆಗೆ ಬಂದಾಗ ಆ, ಎಲ್ಲ ಇಟ್ಟಿದ್ದು ಹಾಗೆ ಇದೆ, ಮತ್ತೆ ಎತ್ತೇ ಇಲ್ಲ. ಸೊ ಅದು ಒಂದಿನ ಕ್ಲೀನ್ ಮಾಡಬೇಕು. ಈಗ ಸದ್ಯಕ್ಕೆ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಮಾಡಿಲ್ಲ. ಇಷ್ಟು complete ಹಾಲು. ಇದಾದಮೇಲೆ ಹಿಂಗೆ ಬರ್ತಾ ಇದ್ದರೆ ಇಲ್ಲಿ ನಮ್ಮ ಅಣ್ಣನ ರೂಮ್ ಸಿಗುತ್ತೆ. ಸಿ, ಎಂಟ್ರಿ ಕೊಟ್ಟಿದ ತಕ್ಷಣ ಡೈರೆಕ್ಟಾಗಿ ನಮ್ಮ ಅಣ್ಣನ ರೂಮ್ ಇದೆ. ಇಲ್ಲಿ ನೋಡ್ತಿದ್ದೀರಲ್ಲ ಏನೇನಿದೆ ಅಂತ. ಸಿ, ಇದು ಸಿಂಪಲ್ ಆಗಿದೆ, ಜಸ್ಟ್ ಕ್ಯೂಟಾಗೆ ಚಿಕ್ಕದಾಗೆ ಚೊಕ್ಕವಾಗಿದೆ ರೂಮು. ಆ್ಯಂಡ್ ಇಲ್ಲಿ ಬಾಲ್ಕನಿ ಇದೆ. ಬಾಲ್ಕನಿ ಕಂಪ್ಲೀಟಾಗಿ ಇನ್ನೂ ನಾವು ವರ್ಕ್ ಮುಗಿಸಿಲ್ಲ, because ಸ್ವಲ್ಪ ಟೈಮ್ ತಗೊತಾ ಇದೆ ವರ್ಕ್ ಮಾಡೋದಕ್ಕೆ. ಬಟ್ ಸ್ಟಿಲ್ ಓಕೆ, ನಾನು ಎಲ್ಲ complete ಆದಮೇಲೆ ನಿಮಗೆ home tour ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಜನ ಕೇಳ್ತಾ ಇದ್ರಿ home tour ಮಾಡಿ ಅಂತ. ಅದಕ್ಕೋಸ್ಕರ ಓಕೆ, ವರ್ಕ್ ನಡೆಯೋದು ನಡೀತಾ ಇರಲಿ, ಇವಾಗ ಸದ್ಯಕ್ಕೆ ಎಷ್ಟಿದೆಯೋ ಆತ ಅದಷ್ಟೇ ತೋರಿಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಆ್ಯಂಡ್ ಈಗ ಹಾಗೆ ನಮ್ಮ ಪಿ ಒ ಪಿ ವರ್ಕ್ ನೋಡ್ತೀರಾ? ಸಿ, ನಾನು ಪಿ ಒ ಪಿ ವರ್ಕ್ ತೋರಿಸ್ತಾ ಇದ್ದೀನಿ ಇವಾಗ. ಮೇಲೆ ಹಿಂಗಿದೆ, ಫುಲ್ ಲೈಟಿಂಗ್ಸ್ ಹಾಕ್ಸಿದ್ದೀವಿ ನಾವು. ಇಲ್ಲಿ ಎರಡು ಲೈಟ್ ಹಾಕ್ಸಿದ್ದೀವಿ, ದೊಡ್ಡ ಲೈಟ್ ವೈಟ್ದು. ಇಲ್ಲಿ ಫ್ಯಾನ್ ಸೆಂಟ್ರಲ್ಲಿ, ಫ್ಯಾನಲ್ಲೂ ಕೂಡ ನಾಲ್ಕು ಚಿಕ್ಕ ಚಿಕ್ಕ ಲೈಟ್ಸ್ ಇದೆ. ಸಿ, ಈ ಥರ ಇದೆ. ಆ್ಯಂಡ್ ಟಿ ವಿ ಹತ್ರ ಕಾರ್ನರಲ್ಲಿ ಲೈಟಿಂಗ್ಸ್ ಹಾಕ್ಸಿದ್ದೀವಿ. ಸೊ ಇವಾಗ ಎಲ್ಲ ನೋಡಿದ್ರಲ್ಲ, ಇಷ್ಟೆಲ್ಲ ನೋಡಾದ್ಮೇಲೆ ಒಂದೇ ಒಂದು ನಿಮಗೆ ಅನ್ನಿಸ್ತಿರೋದು ಏನು ಅಂತ ಗೊತ್ತಾಗ್ತಿದೆ. ಎಸ್, ನನ್ನ ರೂಮ್ ಎಲ್ಲಿ ಇನ್ನು ತೋರಿಸಿಲ್ವಲ್ಲ ಅಂತ ತೋರಿಸ್ತೀನಿ. ನನ್ನ ರೂಮ್ ಸ್ವಲ್ಪ ಸ್ಪೆಷಲ್ಲಾಗಿ ತೋರಿಸ್ತೀನಿ. ಅಂದರೆ ಆ ಥರ ಸ್ಪೆಷಲಾಗೇನು ಇಟ್ಕೊಂಡಿಲ್ಲ, ಒಂದು ರೇಂಜಿಗೆ ಎಲ್ಲರೂ ಹೆಂಗೆ ಇಟ್ಕೊತಾರೋ ಆ ರೇಂಜಿಗೆ ಇಟ್ಕೊಂಡಿದ್ದೀನಿ. ಆದರೂ ನನ್ನ ರೂಮ್ ಅನ್ನೋದು ಒಂಥರ ಸ್ಪೆಷಲ್ ನನಗೆ. ಸೊ ನೋಡೋಣ, let's go. Yeah. Ta-da! This is my room. See, ನಾನು ಹಿಂಗೆ ಇಟ್ಕೊಂಡಿದ್ದೀನಿ. ಎಂಟ್ರಿ ಕೊಟ್ಟಿದ ತಕ್ಷಣ ಈ ಥರ ಎಲ್ಲ ಕಾಣಿಸುತ್ತೆ. ಇಲ್ಲಿ ನಾನು ಸ್ಲಿಪ್ಪರು ಮತ್ತು ಯೂಸ್ ಬಟ್ಟೆ ಎಲ್ಲ ಇಲ್ಲೇ ಇಟ್ಟಿರ್ತೀನಿ. ಸೊ ಅದಾದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಯಶ್ ಫೋಟೋ ಇದೆ ಆ್ಯಂಡ್ ಬೇಬಿದು ನಂದು ಇದೆ, ಗಣೇಶಂದಿದೆ. ಸೊ ನನಗೆ ಈ ಮೂರು ಫೇವ್ರೆಟ್ಟು. ಯಶ್ ಫ್ಯಾನ್ ನಾನು, ಬೇಬಿ my best friend, ಇದು ನನ್ನ ಫೇವ್ರೆಟ್ ಗಾಡ್. ಸೊ ಮೂರು ಅದಕ್ಕೆ ಆ ಪ್ರೊಫೈಲಲ್ಲಿ ಇಟ್ಟಿದ್ದೀನಿ. ಅದು ಬಿಟ್ಟರೆ ಇಲ್ಲಿ ಆ, ಈ ಡಿಸೈನ್ ಮಾಡಿದ್ದೀನಿ ವಾಲ್ದು. ಇದನ್ನು ನಾನು I think ಫ್ಲಿಪ್ಕಾರ್ಟಲ್ಲೋ ಮೀಶೋಲೋ ತೊಗೊಂಡಿದ್ದು. ಒಂದೊಂದು ಒಂದೊಂದು ಕಡೆ ತೊಗೊಂಡಿದ್ದೀನಿ. ಅದ್ರದ್ದು ವೀಡಿಯೋ ಮಾಡಿದ್ದೀನಿ ಅನಿಸುತ್ತೆ. ಸೊ ಹೋಗಿ ಚೆಕ್ ಮಾಡಿ, ಲಿಂಕ್ ಇರ್ಬೋದು. ಇಲ್ಲಿ ವಿಂಡೋ ಇದೆ. ಆ ಕಡೆ ಈ ಕಡೆ ಸೇಮ್ ವಾಲ್ ಡಿಸೈನ್ ಮಾಡಿದ್ದೀನಿ. ಅದು ಬಿಟ್ಟರೆ this is my wardrobe. ವಾರ್ಡ್ರೋಬಲ್ಲಿ ಮೇಲೂ ಫುಲ್ಲು ಬಟ್ಟೆ ಇದೆ, ಇಲ್ಲೂ ಫುಲ್ಲು ಬಟ್ಟೆ ಇದೆ. ಸೊ ಅದನ್ನು ಲೈಟಾಗಿ ತೋರಿಸ್ತೀನಿ, ಫುಲ್ ಏನು ತೋರಿಸಲ್ಲ. ಇಲ್ಲಿ ಫುಲ್ಲು ಬಟ್ಟೆ ಇದೆ. ಆ್ಯಂಡ್ ಈ ಕಡೆನೂ ಕೂಡ ಫುಲ್ಲು ಬಟ್ಟೆ ಇದೆ. ಇಲ್ಲಿ ಮಿರರ್. ಇದು ನಾನು ರೆಡಿ ಆಗುವಂಥ ಮಿರರ್. ಇಲ್ಲೇ ನಾನು ಪ್ರತಿದಿನ ರೆಡಿ ಆಗೋದು. ಇದ್ರ ಒಳಗಡೆ ನಾನು ಜ್ಯುವೆಲ್ರಿ ಆ್ಯಂಡ್ ಕಾಸ್ಮೆಟಿಕ್ಸ್ ಎಲ್ಲನೂ ಇಟ್ಟಿದ್ದೀನಿ. ತುಂಬ ಮೆಸ್ಸಿಯಾಗಿ ಇಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಅದನ್ನು ಬೇರೆ ವ್ಲಾಗಲ್ಲಿ ಕಂಪ್ಲೀಟಾಗಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ತೋರಿಸ್ತೀನಿ. ಅದೇ ಒಂದು ಸಪ್ರೇಟ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಜಸ್ಟು ಮೇಲ್ಮೇಲೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಈ ಸೈಡ್ ವಾಲ್ಗೆ ಬಂದರೆ ನಾನು ಫೋಟೋಸ್ ಹಾಕಿದ್ದೀನಿ. ಈ ಫುಲ್ಲು ಫೋಟೋಸ್ ವಾಲ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನನ್ನ ಫೇವ್ರೆಟ್ ಫೋಟೋಸ್ಗಳಿದೆ. ಸೊ ಒಂದೊಂದು ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ಬಂದರೆ ಇದು ನನ್ನ washroom. This is my washroom. Full ತೋರಿಸಲ್ಲ, ಯಾಕಂದರೆ ಮೆಸ್ಸಿ ಆಗಿದೆ. ಅದನ್ನು ಕೂಡ ಒಂದಿನ ಕಂಪ್ಲೀಟಾಗಿ ತೋರಿಸ್ತೀನಿ, ತೋರಿಸುವಂಥ ದಿನ ಬಂದರೆ. ಸೊ ಇದು ನನ್ನ ರೂಮ್. ನನ್ನ ರೂಮ್ ನೋಡಿದ್ರಲ್ಲ, ಇಷ್ಟು ನಮ್ಮ ಕಂಪ್ಲೀಟ್. ಆ್ಯಂಡ್ ಇಲ್ಲೊಂದು ವಾಶ್ರೂಮ್ ಇದೆ, ನಾನು ಆವಾಗಲೇ ಹೇಳೋದನ್ನು ಮರ್ತೋದೆ. ಇದು ಕಂಪ್ಲೀಟಾಗಿ ನಮ್ಮ ಮನೆ ಟೂರ್ ಆಗಿತ್ತು. ಸೊ ಅಷ್ಟು ಜಾಸ್ತಿ ಏನು ನಾವು ಇಟ್ಕೊಂಡಿಲ್ಲ, ಜಸ್ಟು ಮೇಯ್ನ್ ಮೇಯ್ನ್ ಏನೇನು ಬೇಕೋ ಅದಷ್ಟೇ ಇದೆ. ಆ್ಯಂಡ್ ಇನ್ನೂ ಕರೆಕ್ಟಾಗಿ ಕಂಪ್ಲೀಟ್ ಆಗಿಲ್ಲ, ಇನ್ನು ಏನೇನೋ ವರ್ಕ್ ಇದೆ. ಈ ಖಾಲಿ ವಾಲಲ್ಲೂ ಏನೋ ಪ್ಲ್ಯಾನ್ ಇದೆ, ಅದೆಲ್ಲ ಮಾಡಿಸ್ಬೇಕು. ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲ್ಲಿವರೆಗೂ ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮನೆ ತೋರಿಸ್ದೆ. ನಮ್ಮನೆ ನೋಡ್ಕೊಂಡು ಬಂದ್ರಲ್ಲ, ಇಷ್ಟೇ ನಮ್ಮನೆ ಇರೋದು. ಚಿಕ್ಕದಾಗಿ ಚೊಕ್ಕವಾಗಿ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಮ್ಮನೆ. ನಮ್ಮನೆ ತೋರಿಸ್ಬೇಕು ಅಂತ ತುಂಬ ದಿನದಿಂದ ನಾನು ವೆಯ್ಟ್ ಮಾಡ್ತಿದ್ದೆ ಆ್ಯಂಡ್ ನೀವು ಕೂಡ ವೆಯ್ಟ್ ಮಾಡ್ತಿದ್ರಿ. ಇವತ್ತು ಕಾಲ ಕೂಡ ಬಂದಿದೆ. ಸೊ ನಿಮ್ಮೆಲ್ರಿಗೂ ನನ್ನ ಮನೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಇಷ್ಟ ಆಗಿಲ್ಲ ಅಂದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ಪರವಾಗಿಲ್ಲ. ಆ್ಯಂಡ್ ಇಷ್ಟರಲ್ಲಿ ಮೂರು ರೂಮಲ್ಲಿ ಯಾರ ರೂಮ್ ಚೆನ್ನಾಗಿತ್ತು ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. Yeah, this is my home tour today. Next ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ನಿಮಗೆ ಯಾವುದಾದ್ರೂ ವ್ಲಾಗ್ ಬೇಕು ಅಂತ ಅಂದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ನಾನು ಮಾಡ್ತೀನಿ ಖಂಡಿತವಾಗ್ಲೂ. Yeah, bye, see you next vlog.